ಐತಿಹಾಸಿಕ ಕಾದಂಬರಿಗಳನ್ನು ಬರೆದು ಇತಿಹಾಸವನ್ನೇ ನಿರ್ಮಿಸಿದಂಥ ಶ್ರೀ ಕೊರಟಿ ಶ್ರೀನಿವಾಸರಾಯರ ಜನ್ಮ ಶತಾಬ್ದಿಯ ಈ ಸಂದರ್ಭದಲ್ಲಿ ವಿಜಯನಗರ ಸಾಮ್ರಾಜ್ಯದ ಮಹಾನ್ ಚಕ್ರವರ್ತಿಯಾಗಿದ್ದಂಥ ಕೃಷ್ಣದೇವರಾಯರ ಸಂತತಿಯಲ್ಲಿ ಬಂದಿರತಕ್ಕಂಥ ಕೃಷ್ಣದೇವರಾಯರು ಈ ಸಭೆಯಲ್ಲಿ ಉಪಸ್ಥಿತರಿರತಕ್ಕಂಥದ್ದು ಕೂಡ ಐತಿಹಾಸಿಕವೇ. ರೋಮಾಂಚನ ಆಗಬೇಕಾದಂಥ ಸಂಗತಿ. ಭಾರತದ ಎಲ್ಲ ಚಕ್ರವರ್ತಿಗಳಲ್ಲಿ ಕೃಷ್ಣದೇವರಾಯರ ಸ್ಥಾನ ಅಗ್ರಸ್ಥಾನ. ಅವರಿಗೆ ಭಾರತದ ಇತಿಹಾಸದಲ್ಲಿ ಸಿಗಬೇಕಾದಂಥ ಸ್ಥಾನಮಾನ ಸಿಕ್ಕಿಲ್ಲ ಅಂತಲೇ ನನ್ನ ವೈಯಕ್ತಿಕವಾದಂಥ ಭಾವನೆ. ಅಂಥ ಒಂದು ಮಹಾನ್ ಪರಂಪರೆಯ ಇತ್ತೀಚೆಗೆ ನಮ್ಮ ಕಣ್ಣು ಮುಂದೆ ಇರತಕ್ಕಂಥ ವಾರಸುದಾರರಾದಂಥ ಶ್ರೀ ಕೃಷ್ಣದೇವರಾಯರನ್ನ ಕಾಣುವಂಥದ್ದೇ ನಮ್ಮ ಪರಮ ಭಾಗ್ಯ ಅಂತ ಭಾವಿಸಿದ್ದೀನಿ. ಬಂಧುಗಳೇ, ಇನ್ನೊಬ್ಬ ಮಹಾನುಭಾವರು ನಮ್ಮ ಮುಂದೆ ಇರತಕ್ಕಂಥ ವಿಸ್ಮಯ, 20, 21ನೇ ಶತಮಾನಗಳ ವಿಸ್ಮಯ ಅಂತ ನಾನು ಭಾವಿಸುವಂಥವರು ಶತಾವಧಾನಿ ಶ್ರೀ ಗಣೇಶ್ ಅವರು. ಅವರಿಂದ ನಮ್ಮ ಸಂಸ್ಕೃತಿ, ಪರಂಪರೆ, ಧರ್ಮ ಇವುಗಳು ಎಷ್ಟರ ಮಟ್ಟಿಗೆ ವೈಚಾರಿಕವಾಗಿ ಬಲವಾಗ್ತಾ ಇದೆ, ಅವರಿಂದ ಎಷ್ಟು ಜನ ಪ್ರೇರಣೆ ಪಡೀತಾ ಇದ್ದಾರೆ ಅನ್ನತಕ್ಕಂಥ ಮಾತಿದೆಯಲ್ಲ, ಅದು ನಮಗೆ ಯಾವಾಗಲೂ ಪ್ರೇರಣೆ ಕೊಡತಕ್ಕಂಥದ್ದು. ನಮ್ಮ ಸಂಸ್ಕೃತಿಯ ಬಗ್ಗೆ ನಮಗೆ ಸ್ವಾಭಿಮಾನವನ್ನು ಉಂಟು ಮಾಡತಕ್ಕಂಥ ಮಹಾನ್ ಚೇತನ ಭಗವಂತನ ಕೃಪೆ ನಮ್ಮ ಮೇಲಾಗಿದೆ ಅಂತಂದರೆ ಶ್ರೀ ಗಣೇಶ್ ಅವರಿಂದ. ಹಾಗೆ ನಮ್ಮ ಅರಳುಮಲ್ಲಿಗೆ ಪಾರ್ಥಸಾರಥಿಯರ ಅದ್ಭುತವಾದಂಥ ವಾಕ್ ಪ್ರವಾಹವನ್ನು ನೀವು ಅನುಭವಿಸಿದ್ದೀರಿ. ಅವರು ಇನ್ನೊಬ್ಬರು ಮಹಾನ್ ಪ್ರತಿಭಾಶಾಲಿ, ದಾಸ ಸಾಹಿತ್ಯವನ್ನು, ವಿಷ್ಣು ಸಹಸ್ರನಾಮವನ್ನು ಜನಪ್ರಿಯಗೊಳಿಸಿದಂಥ ನಮ್ಮ ಕಾಲದ ಒಬ್ಬ ಮಹಾನ್ ಅಧ್ವರಿಯು ಅರಳುಮಲ್ಲಿಗೆ ಪಾರ್ಥಸಾರಥಿಯವರು. ಹಾಗೆ ಶ್ರೀಮತಿ ನಿರ್ಮಲಾ ಅವರು ಇವತ್ತಿನ ದಿವಸ ಕೊರಟಿ ಶ್ರೀನಿವಾಸರ ಎಲ್ಲ ಸಾಹಿತ್ಯವನ್ನು ಅಧ್ಯಯನ ಮಾಡಿ ಡಾಕ್ಟರೇಟ್ ಪಡೆದಿದ್ದಾರೆ ಅಂತ ಅನ್ನೋದು ಬಹಳ ಸಂತೋಷಕರವಾದಂಥ ಸಂಗತಿ. ಅವರು ಅಭಿನಂದನೀಯರು. ನನಗೆ ಸಂತೋಷ, ಆಶ್ಚರ್ಯ ಎರಡೂ ಆಗಿದ್ದು ಅಂತಂದರೆ, ಆನಂದ್ ಮತ್ತು ಪ್ರಸನ್ನ ಈ ಕಾರ್ಯಕ್ರಮದಲ್ಲಿ ನೀವು ಭಾಗವಹಿಸಬೇಕು ಅಂತ ಹೇಳಿದ್ದು.
ನನಗೆ ನಿಜವಾಗ್ಲೂ ಇದೊಂದು ನನಗೆ ಕೊರಟಿ ಶ್ರೀನಿವಾಸರಾಯರಿಂದ ಸಿಕ್ಕಿರತಕ್ಕಂಥ ಆಶೀರ್ವಾದ, ಅನುಗ್ರಹ ಅಂತಾನೆ ಭಾವಿಸ್ತಾ ಇದ್ದೀನಿ. 1970ರ ದಶಕ, 72, 73, 74 ಅವರನ್ನು ಸತತವಾಗಿ ಭೇಟಿ ಮಾಡುವಂಥ ಒಂದು ಸಂದರ್ಭ ನನಗೆ ಸಿಗ್ತಾ ಇತ್ತು. ಆಗಷ್ಟೇ ಅವರ ಮಗ ಆನಂದ್ ಅವರೊಂದು ಪ್ರಿಂಟಿಂಗ್ ಪ್ರೆಸ್ ತೆಗೆದಿದ್ದರು. ನಾನು ರಾಷ್ಟ್ರೋತ್ಥಾನದಲ್ಲಿ ಲೇಖನ ಕಾವ್ಯ ಎನ್ನತಕ್ಕಂಥ ಒಂದು ಫೀಚರ್ ಆರ್ಟಿಕಲ್ ಸರ್ವೀಸ್ನಲ್ಲಿ ಸಂಪಾದಕೀಯ ವಿಭಾಗದಲ್ಲಿದ್ದೆ. ಆಗ ದಿನ ಆನಂದನ್ನು ಅವರನ್ನು ನೋಡುವಂಥದ್ದು, ಆಗಾಗ ಶ್ರೀನಿವಾಸರಾಯರು ಸಹ ಅಲ್ಲಿಗೆ ಬರ್ತಾಯಿದ್ರು ಪ್ರೆಸ್ಗೆ. ಅಲ್ಲಿ ಕೂತ್ಕೊಂಡು ಮಗನಿಗೆ ಏನು ಹೇಳಬೇಕು ಹೇಳಿಬಿಟ್ಟು ಹೋಗ್ತಾಯಿದ್ರು. ಈ ದೃಶ್ಯನೂ ನೋಡ್ತಾ ಇದ್ದೆ. ಹಾಗೆ ಕೆಲವೊಮ್ಮೆ ನಾನಿದ್ದ ಕಡೆಗೂ ಬರ್ತಾಯಿದ್ರು. ಸ್ವಲ್ಪ ಹೊತ್ತು ಮಾತುಕತೆ ನಡೀತಾ ಇತ್ತು. ನಾವು ಬಹಳ ಅದೃಷ್ಟಶಾಲಿಗಳು ನನ್ನ ಪೀಳಿಗೆಯವರು. ಎಂತೆಂಥ ಮಹಾನುಭಾವರು ನಾವು ನೋಡಿಬಿಟ್ವಿ. ಆನಾ ಕೃಷ್ಣರಾಯರ, ತರಾಸು ಅವರ, ದೇವುಡು ನರಸಿಂಹಶಾಸ್ತ್ರಿಗಳನ್ನು ನೋಡೋಂಥ ಭಾಗ್ಯ ಆಗಲಿಲ್ಲ, ಆದರೆ ನಾವು ಅವರ ಕಾಲದಲ್ಲಿದ್ವಿ. ವೀರಕೇಸರಿ ಸೀತಾರಾಮ ಶಾಸ್ತ್ರಿಗಳು, ಹೀಗೆ ಎಷ್ಟು ಜನರ ಹೆಸರು ಹೇಳ್ತೀರಿ. ಆ ಕಡೆ ಶಿವರಾಮ್ ಕಾರಂತರು, ಮಿರ್ಜಿ ಅಣ್ಣಾರಾಯರು, ಹೀಗೆ ಕೃಷ್ಣಮೂರ್ತಿ ಪುರಾಣಿಕರು, ದೊಡ್ಡ ಒಂದು ಪರಂಪರೆಯೇ ಇದೆ. ಅವರೆಲ್ಲ ಕನ್ನಡಕ್ಕೆ ಎಷ್ಟು ಒಂದು ಕೊಡುಗೆಯನ್ನು ಕೊಟ್ಟರು ಅನ್ನುವಂಥದ್ದು ಸಾಹಿತ್ಯ ಪ್ರೇಮಿಗಳಾದಂಥ ನಿಮಗೆಲ್ಲರಿಗೂ ಗೊತ್ತಿರಲೇಬೇಕು. ಅದರಲ್ಲಿ ಗಳಗನಾಥರ ಕಾಲದಲ್ಲಿ ನಮ್ಮ ಕನ್ನಡಿಗರಲ್ಲಿ, ಭಾರತೀಯರಲ್ಲಿ, ವಿಶೇಷವಾಗಿ ಕನ್ನಡಿಗರಲ್ಲಿ ಒಂದು ಸ್ವರಾಷ್ಟ್ರಾಭಿಮಾನ, ಸ್ವಾಭಿಮಾನ ಹುಟ್ಟೋ ರೀತಿಯಲ್ಲಿ ಮಾಡಿದಂಥ ಸಾಹಿತ್ಯವನ್ನು ರಚಿಸಿದವರು ನಮ್ಮ ಗಳಗನಾಥರು. ಹಾಗೆ ಬಂಗಾಲಿಯಿಂದ ಅನುವಾದ ಮಾಡಿದಂಥ ಬಿ ವೆಂಕಟಾಚಾರ್ಯ ಅವರು. ಗಳಗನಾಥರು ವಿಶೇಷವಾಗಿ ಮಾಧವ ಕರುಣಾವಿಲಾಸ ಇಂಥ ಪುಸ್ತಕಗಳ ಮೂಲಕ ಸ್ವಾಭಿಮಾನವನ್ನು ಜಾಗೃತಗೊಳಿಸಿದ್ರು. ಅನಂತರ ಮಾಸ್ತಿಯವರು ಸಹ ಚಿಕ್ಕವೀರರಾಜೇಂದ್ರ, ಚನ್ನಬಸವ ನಾಯಕ ಇಂತಾದಂಥ ಅತ್ಯುತ್ತಮವಾದಂಥ ಅವರಿಗೆ ಜ್ಞಾನಪೀಠ ಪ್ರಶಸ್ತಿ ತಂದುಕೊಟ್ಟಂಥ ಸಾಹಿತ್ಯವನ್ನು, ಐತಿಹಾಸಿಕ ಕಾದಂಬರಿಯನ್ನು ರಚಿಸಿದರು. ತರಾಸು ಅವರಂತೂ ಬಿಡಿ, ಎಲ್ಲೋ ಒಂದು ಮೂಲೆ ಗುಂಪಾಗಿದ್ದಂಥ ಚಿತ್ರದುರ್ಗ ಅನ್ನತಕ್ಕಂಥ ಒಂದು ಸಣ್ಣ ರಾಜ್ಯ, ಸಣ್ಣ ಸಂಸ್ಥಾನ, ಅದನ್ನು ಚಿರಸ್ಥಾಯಿ ಮಾಡಿಬಿಟ್ರು. ನಾವು ಚಿತ್ರದುರ್ಗದ ಆ ಕಾಲದಲ್ಲಿ ಇದ್ವೇನೋ ಅನ್ನೋ ರೀತಿಯಲ್ಲಿ ನಮ್ಮನ್ನು ಅಲ್ಲಿ ಕರ್ಕೊಂಡೋಗಿ ದೃಶ್ಯಗಳನ್ನು ತೋರಿಸ್ಬಿಟ್ರು. ಹೀಗಾಗಿ ತರಾಸು ಅವರಾಗಲಿ, ಗಳಗನಾಥರಾಗಲಿ ಪ್ರಾತಸ್ಮರಣೀಯರು. ನನ್ನ ಭಾಗ್ಯ ಅಂದರೆ ಈ ರೀತಿಯ ಇತಿಹಾಸಕಾರರು ಪೂಜ್ಯ ತಿರುಮಲೆ ತಾತಾಚಾರ್ಯ ಶರ್ಮಾ, ತರಾಸು, ಶ್ರೀ ಕೊರಟಿ ಶ್ರೀನಿವಾಸರಾಯರು, ಇವರೆಲ್ಲರ ಆತ್ಮೀಯವಾದಂಥ ಸಂಪರ್ಕ ನನಗೆ ಬಂದಿದ್ದು ನನ್ನ ಅದೃಷ್ಟ ಅಂತಲೇ ನಾನು ಭಾವಿಸ್ತೀನಿ. ಇವತ್ತಿಗೂ ನಾನು ತಿರುಮಲೆ ತಾತಾಚಾರ್ಯ ಶರ್ಮರನ್ನ ನನ್ನ ಗುರುಗಳಂತಾನೆ ಭಾವಿಸಿದ್ದೀನಿ, ನಂಬಿದ್ದೀನಿ. ಅವರಿಗೆ ನನ್ನ ಅಜೇಯ ಪುಸ್ತಕವನ್ನು ಕೂಡ ನಾನು ಸಮರ್ಪಣೆ ಮಾಡಿದ್ದೀನಿ. ಹಾಗೆ ನನ್ನ ಅದಮ್ಯವನ್ನು ತರಾಸು ಅವರು ಸಮರ್ಪಣೆ ಮಾಡಿದ್ದೀನಿ. ತರಾಸು ನನ್ನ ಮೇಲೆ ಬಹಳ ಪ್ರೀತಿ ಇಟ್ಟಿದ್ದರು. Babu, the future is safe in your hands ಅಂತ ಹೇಳ್ತಾ ಇದ್ರು. ಅಷ್ಟು ವಿಶ್ವಾಸ ಅವರಿಗೆ. ನಾನು ಅದಮ್ಯವನ್ನು ಸಮರ್ಪಣೆ ಮಾಡಿದ್ದೀನಿ. ಕೊರಟೆ ಶ್ರೀನಿವಾಸರಾಯರ ಅಭಿಮಾನ ಕೂಡ ಅವರು ನನ್ನ ಒಂದು ಪುಸ್ತಕಕ್ಕೆ ಮುನ್ನುಡಿ ಬರೆದಿದ್ದಾರೆ, ಅದರಲ್ಲಿ ಅದನ್ನು ಗೊತ್ತಾಗತ್ತೆ. ನನ್ನನ್ನು ಎಷ್ಟು ಚೆನ್ನಾಗಿ ಅಬ್ಸರ್ವ್ ಮಾಡಿದ್ರು, ನನ್ನನ್ನು ಎಷ್ಟು ಚೆನ್ನಾಗಿ ಗುರುತಿಸಿದ್ರು ಅನ್ನೋದಕ್ಕೆ ನಾನಿನ್ನೂ ಅಜೇಯ ಬರೆದು ಹೊಸದಷ್ಟೇ 78ನೇ ಇಸ್ವಿನಲ್ಲಿ. ಅದರಲ್ಲಿ ಒಂದು ದೀರ್ಘವಾದಂಥ ಮುನ್ನುಡಿ, ನನಗೂ ಅವರಿಗೂ ಇದ್ದಂಥ ಆತ್ಮೀಯತೆಯನ್ನು ತೋರಿಸ್ಕೊಡುವಂಥ ಒಂದು ಚಿಕ್ಕ ಪ್ಯಾರಾಗ್ರಾಫ್ನ ಓದೋಣ ಅಂತ ನನಗೆ ಅನ್ನಿಸ್ತು. ಈ ಪುಸ್ತಕ ಇದರಲ್ಲಿ ಪ್ರಿಂಟ್ನಲ್ಲಿಲ್ಲ, ಯಾವುದೋ ಒಂದು ಪ್ರತಿ ಸಿಕ್ತು ನನ್ನ ಮನೆಯಲ್ಲಿ, ತೊಗೊಂಬಂದೆ. ಈ ಪುಸ್ತಕಕ್ಕೆ ಅವರು ಮುನ್ನುಡಿ ಬರೆದಿದ್ದಾರೆ, ಸಿಡಿಮದ್ದು ನೆತ್ತರು ನೇಣುಗಂಬ ಅಂತ. ಈ ಕಾರ್ಯಕ್ರಮದ ಬಿಡುಗಡೆಯಲ್ಲಿ ನಮ್ಮ ಅರಳುಮುಲಿಗೆ ಪಾರ್ಥಸಾರಥಿಯವರು ಕೂಡ ಇದ್ದರು. ಆ ಮುನ್ನುಡಿಯ ಕೆಲವು ಮಾತುಗಳನ್ನ ಹೇಳ್ತೀನಿ. ಇದರಿಂದ ಆವತ್ತಿನ ದಿವಸ ಕೊರಟಿ ಶ್ರೀನಿವಾಸರಾಯರು ನನ್ನ ಮೇಲಿಟ್ಟಿದ್ದಂಥ ಅಭಿಮಾನ ಎಂಥದ್ದು ಮತ್ತು ಈ ಕಾರ್ಯಕ್ರಮದಲ್ಲಿ ಅವರ ಬಗ್ಗೆ ಮಾತನಾಡೋದಕ್ಕೆ ನನಗೇನು ಅರ್ಹತೆ ಇದೆ ಅನ್ನೋದಕ್ಕೂ ಕೂಡ ಇದೊಂದು ಸಾಕ್ಷಿಯಾಗತ್ತೆ. ಮುನ್ನುಡಿ. ಬಾಬು ಕೃಷ್ಣಮೂರ್ತಿಯವರನ್ನು ನಾನು ಅನೇಕ ವರ್ಷಗಳಿಂದ ಬಲ್ಲೆ, ಕೊರಟಿ ಶ್ರೀನಿವಾಸರಾಯರು ಬರೀತಾರೆ. ಅವರನ್ನು ಕಂಡಾಗಲೆಲ್ಲ ಆತ್ಮೀಯ ಬಂಧವನ್ನು ನೋಡಿದಂತೆ ಪ್ರೀತಿ ವಿಶ್ವಾಸಗಳು ಉಕ್ಕುತ್ತವೆ. ಅವರಲ್ಲಿರುವ ವಿನಯ, ಸಜ್ಜನಿಕೆ, ಜ್ಞಾನದಾಹ, ಕರ್ತೃತ್ವ ಶಕ್ತಿಗಳನ್ನು ನೋಡಿದಾಗಲೆಲ್ಲ ನನಗೆ ಆಂಜನೇಯನ ನೆನಪಾಗುತ್ತದೆ. ಶ್ರೀರಾಮ ಭಂಟನಾದ ಮಾರುತಿಗೆ ತಾನೆಷ್ಟು ಸಮರ್ಥನೆಂಬುದನ್ನು ಇನ್ನೊಬ್ಬರು ತೋರಿಸಿಕೊಟ್ಟಾಗ ಮಾತ್ರ ತಿಳಿಯುತ್ತಿತ್ತಂತೆ. ಆಗ ಅವನು ಮಹತ್ ಕಾರ್ಯಕ್ಕೆ ಹೊರಟುತ್ತಿದ್ದಂತೆ. ಅವನಿಗೆ ಇಂಥ ವಿಸ್ಮರಣೆ ಉಂಟಾಗಲೂ ಋಷಿ ಶಾಪವಿತ್ತಂತೆ. ಆದರೆ ಬಾಬು ಕೃಷ್ಣಮೂರ್ತಿಗೆ ಅಂಥ ಯಾರ ಶಾಪವೂ ಇದ್ದಂತೆ ತೋರುವುದಿಲ್ಲ. ಆದರೂ ಅವರು ಶಾಪಗ್ರಸ್ತ ಮಾರುತಿಯಂತೆ ನಡೆದುಕೊಳ್ಳುತ್ತಿದ್ದಾರೆ. ಇವರನ್ನು ಹಿಡಿದು ರಾಷ್ಟ್ರೋತ್ಥಾನ ಪರಿಷತ್ತಿನ ಶ್ರೀ ಮಧ್ವರಾಯರು ಕ್ರಾಂತಿವೀರ ಚಂದ್ರಶೇಖರ ಆಜಾದರನ್ನು ಕುರಿತ ಮಹಾಕಾದಂಬರಿ ಅಜೇಯ ಗ್ರಂಥವನ್ನು ಬರೆಸಿದರು. ಉತ್ಥಾನ ಪತ್ರಿಕೆಯವರ ಬಲವಂತಕ್ಕೆ ಕಟ್ಟುಬಿದ್ದು ಸಿಡಿಮದ್ದು ನೆತ್ತರು ನೇಣುಗಂಬ ಎಂಬ ಶೀರ್ಷಿಕೆಯ ಅಡಿಯಲ್ಲಿ ಹಲವಾರು ಮಂದಿ ಸ್ವಾತಂತ್ರ್ಯ ಯೋಧರ ವ್ಯಕ್ತಿಚಿತ್ರಗಳನ್ನು ಬರೆದರು. ಸ್ವಾತಂತ್ರ್ಯ ಹೋರಾಟದ ಪ್ರಥಮ ಕ್ರಾಂತಿಕಾರ ವಾಸುದೇವ ಬಲವಂತ ಫಡಕೆಯವರ ಜೀವನವನ್ನು ಕುರಿತ ಅವರ ಬೃಹತ್ ಕಾದಂಬರಿ ಬರವಣಿಗೆಗೆ ಇಳಿಯಲು ಮತ್ತೆ ಯಾರ ಪ್ರಲೋಭನೆ ಒತ್ತಾಯಿಸಿಡಬೇಕೋ ನಾನಿನ್ನೂ ಫಡಕೆ ಕಾದಂಬರಿ ಅದಮ್ಯ ಶುರು ಮಾಡಿರಲಿಲ್ಲ ಬರೆಯೋದಕ್ಕೆ, ಆವಾಗ ಅವರು ಬರೆದಿತ್ತು. ಈ ಕೃತಿ ನಿರ್ಮಾಣಗೊಂಡಾಗ ಅದು ಭಾರತೀಯ ಸಾಹಿತ್ಯದಲ್ಲೇ ಒಂದು ಅಪೂರ್ವ ಕೃತಿ ಎನಿಸುವುದರಲ್ಲಿ ಸಂಶಯವಿಲ್ಲ. ಆ ದಿನ ಬೇಗ ಬರಲೆಂದು ಆಶಿಸ್ತೇನೆ. ಹೀಗೆ ವಿಜಯನಗರ ಇವಾಗ ಕಾದಂಬರಿಗಳು, ಐತಿಹಾಸಿಕ ಕಾದಂಬರಿಗಳು ನಮ್ಮ ಜನರಲ್ಲಿ ನೀವೆಲ್ಲ ಕೇಳೇ ಇರ್ತೀರಿ, ಯಾರು ನಾವು ಭೂತಕಾಲವನ್ನು ಇತಿಹಾಸವನ್ನು ಮರಿತೀವೋ ನಮಗೆ ಭವಿಷ್ಯವಿಲ್ಲ ಅನ್ನತಕ್ಕಂಥ ಒಂದು ಮಾತು ಬಹಳ ಪ್ರಚಲಿತವಾಗಿದೆ. ಹೀಗಾಗಿ ಕೇವಲ ತರಾಸು ಎಷ್ಟೋ ಕಾದಂಬರಿಗಳು ಬರೆದಿದ್ರು ಕೂಡ ಆ ಚಿತ್ರದುರ್ಗದ ಇತಿಹಾಸವನ್ನು ನಿರ್ಮಾಣ ಮಾಡಿದ್ರಿಂದ ಆ ಕಾದಂಬರಿಗಳ ಮೂಲಕ ಅವರ ಹೆಸರು ಚಿರಸ್ಥಾಯಿಯಾಯಿತು. ಮತ್ತು ನಮ್ಮಲ್ಲಿ ಕೂಡ ಆ ಒಂದು ಚಿತ್ರ, ಆ ರಾಜ್ಯದ ಚಿತ್ರ, ಅಲ್ಲಿ ಯಾವಾಗ ಹೋದಂಥ ಘಟನಾವಳಿಗಳು ನಮ್ಮ ಕಣ್ಮುಂದೆ ಕೂಡ ಬಂದವು. ಆದರೆ ತರಾಸು ಅವರಿಗಿಂತ ನನಗಿಬ್ಬರು ಬಹಳ ಶ್ರೇಷ್ಠರು, ಪೂಜ್ಯರು. ನಮ್ಮ ಕೊರಟೆ ಶ್ರೀನಿವಾಸರ ಒಂದು ಕೈ ಹೆಚ್ಚು ಅಂತ ನಾನು ಭಾವಿಸ್ತಾ ಇದ್ದೀನಿ. ಕಾರಣ ಅಂದರೆ ಏನು, ಎಂಥ ಅಗಾಧ ಸಾಹಿತ್ಯ ಸೃಷ್ಟಿ ಅವರು ಮಾಡಿದ್ದಾರೆ. 20 ಕಾದಂಬರಿಗಳು ಕೇವಲ ವಿಜಯನಗರ ಸಾಮ್ರಾಜ್ಯದ ಮೇಲೆ ಅದೆಷ್ಟು ಅಧ್ಯಯನ ಮಾಡಿದ್ದಾರೆ. ಕಾಲೇಜಿಗೆ ಹೋಗಬೇಕು, ಕೆಲಸ ಮಾಡಬೇಕು, ಮನೆಗೆ ಬರಬೇಕು, ಕೂತ್ಕೊಂಡು ಬರೀಬೇಕು, ಎಷ್ಟು ಸಮಯ. ಇವಾಗ ನಾನು ಒಂದೊಂದು ಪುಸ್ತಕ ಬರೆಯೋದಕ್ಕೂ ತಿಣುಕ್ತಾ ಇದ್ದೀನಿ, ಒದ್ದಾಡ್ತಾ ಇದ್ದೀನಿ. ನನ್ನ ಮಹಾಸಾಧಕಕ್ಕೆ 11 ವರ್ಷ ತಗೊಂಡೆ ಬರೆಯೋದಕ್ಕೆ. ಅಂತಾದರೂ ಈ ಪುಣ್ಯಾತ್ಮ ರಾಶಿ ನೋಡ್ತಾ ಇದ್ದರೆ ಏನು ತಪಸ್ಸು ಮಾಡಿದ್ದಾರೆ, ಸಾಹಿತ್ಯ ತಪಸ್ಸು. ವಿಜಯನಗರ ಸಾಮ್ರಾಜ್ಯ, ವಿಜಯನಗರ ಸಾಮ್ರಾಜ್ಯದ ಆ ವೈಭವವನ್ನು ನಾವು ಸೇವೆಲ್ ಪುಸ್ತಕದಲ್ಲಿ, ಫರ್ಗಾಟನ್ ಎಂಪೈರ್ ಆಗಲಿ, ಬೇರೆ ಬೇರೆ ಪುಸ್ತಕಗಳಲ್ಲಿ ನೋಡಿದ್ದೀವಿ. ಜೊತೆಗೆ ಹಾಗೆ ಪ್ರವಾಸಿ ಕಂಡ ಇಂಡಿಯಾದಲ್ಲಿ ಬಂದಂಥ ಪ್ರವಾಸಿಗಳ ಒಂದು ಚಿತ್ರಣದ ಮೂಲಕ ನೋಡಿದ್ದೀವಿ. ಅದನ್ನೆಲ್ಲ ಕೂಡ ಸ್ವತಃ ಶ್ರೀನಿವಾಸರಾಯರು ಅವರೇ ಆ ಕಾಲದಲ್ಲಿದ್ರೂ ಆ ಅರಮನೆಗಳಲ್ಲಿ ಏನು ನಡೀತಾ ಇತ್ತು, ರಣರಂಗದಲ್ಲಿ ಏನು ನಡೀತಾ ಇತ್ತು, ರಾಜರ ಮನಸ್ಸಿನಲ್ಲಿ ಏನು ನಡೀತಾ ಇತ್ತು, ರಾಣಿಯರ ಮನಸ್ಸಿನಲ್ಲಿ ಏನು ನಡೀತಾ ಇತ್ತು, ಒಳಗಡೆ ಕಲಹಗಳೇನಾಗ್ತಾ ಇತ್ತು, ಆಚೆ ಕಡೆಯಿಂದ ಬಂದಂಥ ಪರಕೀಯರು ಯಾವ ರೀತಿ ದಾಳಿ ಮಾಡಿದ್ರು, ಇದೊಂದು ಅದ್ಭುತವಾದಂಥ ಇತಿಹಾಸ, ಉಜ್ವಲವಾದಂಥ ಇತಿಹಾಸ, ನಮ್ಮ ಏಳು ಬೀಳುಗಳನ್ನು ತೋರಿಸ್ಕೊಳ್ತಕ್ಕಂಥ ಇತಿಹಾಸ. ಯಾವುದಕ್ಕೋಸ್ಕರ ನಾವು ಪತನಗೊಂಡ್ವಿ, ಯಾವುದಕ್ಕೋಸ್ಕರ ನಮ್ಮ ಹಿರಿಯರು ಕಟ್ಟಿದಂಥ ಮಹಾ ಸಾಮ್ರಾಜ್ಯ ಎಂಥ ಸಂದರ್ಭದಲ್ಲಿ ಅದನ್ನು ಕಟ್ಟಿದ್ದು.
ಮ್ಲೇಚ್ಛರು ಅಂತ ಯಾರನ್ನು ಕರೀತಾ ಇದ್ರು ಮುಸಲ್ಮಾನರು, ಆವತ್ತು ಹೇಗಿದ್ದಾರೋ ಹಾಗೇ ಇದ್ದಾರೆ ಇವತ್ತು. ಅದಕ್ಕೇನು 10 ಪಟ್ಟು ಹೆಚ್ಚಾಗಿದ್ದಾರೆ. ಆ ದೇವಸ್ಥಾನಗಳನ್ನು ಒಡೆದು ಹಾಕೋದ್ರಲ್ಲಿ, ಗೋವುಗಳನ್ನ ಕಡಿಯೋದ್ರಲ್ಲಿ, ನಮ್ಮ ಸ್ತ್ರೀಯರ ಮಾನಭಂಗ ಮಾಡೋದಿರಲಿ, ಹಾರಿಸ್ಕೊಂಡು ಹೋಗಿ ಲವ್ ಜಿಹಾದ್ ಮಾಡೋದಿರಲಿ, ಅದೊಂದು ಹೆಸರಿನಲ್ಲಿ ಈ ಒಂದು ಲವ್ ಜಿಹಾದ್ ಅನ್ನೋದ್ರಲ್ಲಿ ನೀವು ಅರ್ಥ ಮಾಡ್ಕೊಳ್ಳಿ ಎಷ್ಟಿದೆ ಆ ದೌರ್ಜನ್ಯ ಅವ್ರದ್ದು. ಯಾವತ್ತಿಗೂ ಅವರು ನಮ್ಮ ಜೊತೆಯಲ್ಲಿ ಇರೋಕ್ಕೆ ಇಷ್ಟಪಟ್ಟವರಲ್ಲ. ಪಾಕಿಸ್ತಾನವನ್ನು ತೆಗೆದುಕೊಂಡು ಹೋದರು. ಇದರ ಬೀಜಗಳೆಲ್ಲಿದೆ? ಗಜನಿ ಮಹಮ್ಮದನ್ ಕಾಲಕ್ಕೆ ಹೋಗ್ತೀವಿ, ಗೋರಿ ಮಹಮ್ಮದನ್ ಕಾಲಕ್ಕೆ ಹೋಗ್ತೀವಿ. ಅಲ್ಲಿಂದ ಸತತವಾಗಿ ಸಂತತವಾಗಿ ನಡ್ಕೊಂಬಂಥವರ ದೌರ್ಜನ್ಯಗಳು. ಅದನ್ನು ವಿಜಯನಗರ ಸಾಮ್ರಾಜ್ಯದ ಕಾಲದಲ್ಲಿ ಅತ್ಯಂತ ಕೀಳು ಮಟ್ಟಕ್ಕೆ ಹೋಗಿದ್ದಂಥ ಸಂದರ್ಭದಲ್ಲಿ ಒಬ್ಬ ಸನ್ಯಾಸಿ ವಿದ್ಯಾರಣ್ಯರು ಹಕ್ಕ ಬುಕ್ಕರನ್ನ ಕರೆದು ಪ್ರೇರಣೆ ಕೊಟ್ಟು ಒಂದು ವಿಜಯನಗರ ಸಾಮ್ರಾಜ್ಯಕ್ಕೆ ಅಡಿಪಾಯವನ್ನು ಹಾಕಿದ್ರು. ಅದೇನು ಯಾವುದೋ ಆಂಧ್ರದ್ದೋ ಕರ್ನಾಟಕದ್ದೋ ತಮಿಳುನಾಡದೋ ಅಲ್ಲ, ಇಡೀ ದಕ್ಷಿಣ ಭಾರತದಲ್ಲೇ ಒಂದು ದೊಡ್ಡ ಸಾಮ್ರಾಜ್ಯ ಮತ್ತು ಅದರ ಸ್ಥಾನಮಾನ ಏನು, ಅದೇ ನಾನು ಬಹಳ ದುಃಖದಿಂದ ಭಾವಿಸ್ತಾ ಇರತಕ್ಕಂಥದ್ದು. ಇನ್ಯಾವ ಚಕ್ರವರ್ತಿಯೂ ಕೂಡ ಕೃಷ್ಣದೇವರಾಯನಷ್ಟು ಧರ್ಮಶ್ರದ್ಧೆ, ಈಗ ತಾನೇ ಮಾತಾಡ್ತಾ ಕೂತಿದ್ದಾಗ ಅದೇ ಬಂತು, 4 ಕಾಲಗಳಲ್ಲಿ ಧರ್ಮವನ್ನು ನಿಲ್ಲಿಸಿದಂತಹ ಕಾಲ ಕೃಷ್ಣದೇವರಾಯರ ಕಾಲ. ವ್ಯಾಸ ತೀರ್ಥರು ಅವರಿಗೆ ಕುಹಯೋಗವನ್ನು ನಿವಾರಿಸಿದರು. ಅದೇನು ಸಾಮ್ರಾಜ್ಯ, ಅದರ ಕಲ್ಪನೆ ಮಾಡ್ಕೊತ ಇದ್ರೆ ನಮಗೆಲ್ಲ ರೋಮಾಂಚನ ಆಗುತ್ತೆ. ಅಷ್ಟ ದಿಗ್ಗಜರು ಕೂತ್ಕೊಂಡಿದ್ದಂಥ ಆ ಸ್ಥಾನವನ್ನು ನಾವು ಕಲ್ಪನೆ ಮಾಡಿಕೊಂಡ್ರೆ ಅಲ್ಲಸಾನಿ ಪೆದ್ದನ ಇರಬಹುದು, ತಿಮ್ಮಣ್ಣ ಇರಬಹುದು, ಇನ್ನೂ ಅನೇಕ ಜನ, 7-8 ಜನ ಅವ್ರು ನಿರ್ಮಾಣ ಮಾಡಿದಂಥ ಸಾಹಿತ್ಯ, ಸ್ವತಃ ಕೃಷ್ಣದೇವರಾಯರ ನಿರ್ಮಾಣ ಮಾಡಿರತಕ್ಕಂಥ ಆಮುಕ್ತ ಮಾಲ್ಯದ ಜೊತೆಗೆ ಸೈನ್ಯದ ಜೊತೆಯಲ್ಲಿ ಈ ಬಹುಮನಿ ಸುಲ್ತಾನರ ಜೊತೆಯಲ್ಲಿ ಯುದ್ಧ ಮಾಡಿದ್ದು, ಇದನ್ನು ನಮ್ಮವರಲ್ಲ, ವಿದೇಶಿ ಪ್ರವಾಸಿಗರು ಕೂಡ ಯಾವ ರೀತಿಯಲ್ಲಿ ವರ್ಣನೆ ಮಾಡಿದ್ದಾರೆ ಅನ್ನೋದು ನೀವು ಯಾರಾದರೂ ನಾಗೇಗೌಡರ ಪ್ರವಾಸಿ ಕಂಡ ಇಂಡಿಯಾದಲ್ಲಿ ಆ ಚಾಪ್ಟರ್ಸ್ ಓದಿದ್ರೆ, ಆ ಪುಸ್ತಕಗಳು ಭಾಗಗಳು ಓದಿದರೆ ನಿಮ್ಗೆ ಕಲ್ಪನೆ ಬರುತ್ತೆ. ಎಷ್ಟು ಜನ ಓದಿದಿರೋ ಬಿಟ್ಟಿದಿರೋ ಗೊತ್ತಿಲ್ಲ, ಹೆಸರು ಕೇಳಿದಿರೋ ಇಲ್ವೋ, ಅಂಥ ದುರ್ದಶೆ ನಮ್ಮದು. ನಿಮ್ಮಲ್ಲಿ ಕೊರಟಿ ಶ್ರೀನಿವಾಸರ ಕಾದಂಬರಿಗಳನ್ನು ಕೆಲವರೆಲ್ಲ ಓದಿರಬಹುದು. ನಾನು ಇಷ್ಟೆಲ್ಲ ಹಿನ್ನೆಲೆ ಯಾತಕ್ಕೆ ಹೇಳ್ತೀನಿ ಅಂತಂದರೆ, ಕೊರಟಿ ಶ್ರೀನಿವಾಸರ ವಿಜಯನಗರ ಸಾಮ್ರಾಜ್ಯದ ಮೇಲಿನ ಕಾದಂಬರಿಗಳು ನಮಗೆ ಆ ವಿಜಯನಗರ ಸಾಮ್ರಾಜ್ಯದ ಏಳಿಗೆ, ಪತನ, ಹೋರಾಟ, ಕದನ, ರಣರಂಗದ ಚಿತ್ರಗಳು ಇದೆಲ್ಲವನ್ನೂ ಕಣ್ಣಿಗೆ ಕಟ್ಟಿ ಯಾವ ಸಿನಿಮಾ ಕೂಡ ಪರಿಣಾಮ ಬೀರೋದಿಲ್ಲ. ಸಿನಿಮಾ 2 ಗಂಟೆ 3 ಗಂಟೆ ನೋಡ್ತೀವಿ, ಹೊರಟಾಯ್ತು. ಸಾಹಿತ್ಯ ಇದೆಯಲ್ಲ, ನಿಮಗೆ ಸಂಸ್ಕಾರ ಕೊಡುತ್ತೆ. ನಾನೇನಾದರೂ ಸ್ವಲ್ಪ ಬರವಣಿಗೆಯಲ್ಲಿ ಆಸಕ್ತಿ ತೊಗೊಂಡಿರಬೇಕಾದ್ರೆ ನನ್ನ ತಾಯಿ, ನಮ್ಮ ಅಣ್ಣ ಮತ್ತು ನಾನು ಯಾವ RSS ಹೋಗ್ತಾ ಇದ್ದೆ, ಅಲ್ಲಿ ಸಿಕ್ಕಿದಂಥ ಸಂಸ್ಕಾರದಿಂದ ನಾನು ಬರವಣಿಗೆ ಮಾಡೋಕ್ಕೆ ಸಾಧ್ಯ ಆಯಿತು.
I am a 100% product of RSS ನನ್ನ ಬರವಣಿಗೆನಲ್ಲಿ. ಸೊ ನನಗೆ ದೇಶಭಕ್ತಿಯ ಪಾಠವನ್ನು ಕಲಿಸಿದ್ದು ಈ ಒಂದು ಸಾಹಿತ್ಯ, ತರಾಸು ಪುಸ್ತಕಗಳು, ಗಳಗನಾಥರದ್ದು, ವೆಂಕಟಾಚಾರ್ಯರ ಅನುವಾದದ್ದು. ನಮ್ಮ ತಾಯಿ ನನಗೆ ಕತೆಗಳು ಹೇಳ್ತಾ ಇದ್ದಿದ್ದೇ ಮೊದಲನೇ ಪಾಠ ನನಗೆ. ಆಮೇಲೆ ಕೊರಟಿ ಶ್ರೀನಿವಾಸರಾಯರು ಅವ್ರಿಗೂ ನನ್ನ ಅಜೇಯ ಓದ್ದಾಗಿಂದ ಕಾರ್ಯಕ್ರಮಕ್ಕೂ ಬಂದಿದ್ದರು. ಬಹಳ ಅವರು ನನ್ನ ಮೇಲೆ ವಿಶ್ವಾಸನ ಬೆಳೆಸ್ಕೊಂಡ್ರು. ಕೊರಟಿ ಶ್ರೀನಿವಾಸರಾಯರು ನನಗೆ ಎಷ್ಟು ಆತ್ಮೀಯರಾಗಿದ್ದರು. ಅವ್ರ ಜೊತೆಯಲ್ಲಿ ಕೆಲವು ಪಿಕ್ನಿಕ್ಗಳಿಗೆ ಹೋಗ್ತಾ ಇದ್ವಿ, ಕೆಲವು ಯುವಕರ ಜೊತೆಯಲ್ಲಿ. ನಾವೆಲ್ಲ ಯುವಕರು, ಅವ್ರಿಗೆ ಆವಾಗಲೇ ವಯಸ್ಸಾಗಿತ್ತು. ಯಾವುದೋ ಒಂದು ಆನೆಕಲ್ಲು ಹತ್ರ ಯಾವುದೋ ಒಂದು ದೊಡ್ಡ ತೋಟದ ಮನೆ, ಅಲ್ಲಿ ನಾವೆಲ್ಲ ಒಂದು ದೊಡ್ಡ ಬಾವಿ ಇತ್ತು. ನಾವೆಲ್ಲ ಈಜೋದಕ್ಕೆ ಇಳಿದ್ವಿ. ಅದರಲ್ಲಿ ಮೇಲ್ಗಡೆನೂ ನೆಗಿತಾ ಇತ್ತು, ಮೆಟ್ಲು ಇತ್ತು. ನೋಡ್ತೀವಿ, ಇದ್ದಕ್ಕಿದ್ದಾಗೆ ಶ್ರೀನಿವಾಸರಾಯರು ಇಳಿದು ಬಂದ್ಬಿಟ್ಟು ಅವರು ಒಂದು ಕಾಚ ಉಟ್ಕೊಂಡು ಕೆಳಗಡೆ ಇಳಿದು ಬಂದು ನಮ್ಮ ಜೊತೆಲಿ ಈಜ್ತಾ ಇದ್ದಾರೆ. ನನಗೆ ಸಂತೋಷ, ಆಶ್ಚರ್ಯ. ಇವರು ಈಜು ಬರುತ್ತಾ ಅನ್ನೋದು ಮೊದಲನೇದು, ಮತ್ತು ಎಷ್ಟು ಚೆನ್ನಾಗಿ ಈಜ್ತಾ ಇದ್ದರು. ಕೇಳಿದೆ, ಏನು ಸರ್ ನೀವು ಕೂಡ ನಮ್ಮ ಜೊತೆಲಿ ಈಜ್ತಾ ಇದ್ದೀರಿ ಅಂತ. ಆಮೇಲೆ ನಿಮ್ಗೆ ನೋಡಿದ ತಕ್ಷಣ ನಮಗೂ ಖುಷಿ ಬಂದ್ಬಿಡ್ತು, ನಾನು ಭಾಳ ಈಜಿದ್ದೀನಿ ನಂದೇ ಹಿಂದೆ ಅಂತ ಹೇಳಿದ್ರು. ಹೀಗೆ ಇನ್ನೊಮ್ಮೆ ಹೀಗೆ ದಾಂಡೇಲಿನಲ್ಲಿ ಒಂದು ಕಾರ್ಯಕ್ರಮದಲ್ಲಿ ನಾನು ಅಲ್ಲಿದ್ದೆ, ಅವರು ಬಂದಿದ್ದರು. ದಾಂಡೇಲಿ ಪೇಪರ್ ಮಿಲ್ಸ್ ಹತ್ರ ಒಬ್ಬ ಕ್ರಾಂತಿಕಾರಿ ಸುರೇಂದ್ರನಾಥ ಪಾಂಡೇಯ ಅಂತ, ನನ್ನ ಅಜೇಯ ಕಾದಂಬರಿಯಲ್ಲಿ ಆತಂದೊಂದು ಪಾತ್ರ ಇದೆ. ಅವರು ಜೀವನದಲ್ಲಿ ಒಂಥರ ಎಲ್ಲವನ್ನು ಬಿಟ್ಟು ಒಂಥರ ಏಕಾಕಿ ಜೀವನವನ್ನು ಅಲ್ಲಿ ನಡೆಸ್ತಾ ಇದ್ರು. ಬಹುಶಃ ಆ ಪೇಪರ್ ಮಿಲ್ಸ್ನವರು ಅವರ ಊಟ ತಿಂಡಿ ನಿವಾಸಕ್ಕೆ ಅವಕಾಶ ಮಾಡಿಕೊಟ್ಟಿದ್ರು ಅಂತ ಕಾಣುತ್ತೆ. ಅವ್ರನ್ನ ನೋಡಬೇಕು ಅಂತಂದರು. ಯಾರೋ ನಮ್ಮನ್ನು ಕಾರ್ನಲ್ಲಿ ಒಂದಷ್ಟು ದೂರ ಬಿಟ್ಟರು. ಅದಾದಮೇಲೆ ಕಾರ್ಡ್ನಲ್ಲಿ ನಡ್ಕೋಬೇಕಾಗಿ ಬಂತು. 3-4 ಕಿಲೋಮೀಟರ್ ಇರ್ಬೋದು ನಾವು ನಡೆದಿದ್ದು. ಆ ಸಮಯದಲ್ಲಿ ಅದೆಷ್ಟು ಇತಿಹಾಸದ ವಿಷಯಗಳನ್ನು ಚರ್ಚೆ ಮಾಡಿದ್ವು, ನನಗೆ ಆಶ್ಚರ್ಯ ಆಗತ್ತೆ. ಆವಾಗ ಹಂಸಗೀತೆ ಬಗ್ಗೆ ಒಂದು ಚರ್ಚೆ ನಡೀತು ನನಗೂ ಅವ್ರಿಗೂ. ನಾನು ಕೇಳಿದೆ, ಹಂಸಗೀತೆ ಆ ವೆಂಕಟಸುಬ್ಬಯ್ಯ, ಭೈರವಿ ವೆಂಕಟಸುಬ್ಬಯ್ಯನ ಪಾತ್ರ ಬರುತ್ತಲ್ಲ, ಅದಕ್ಕೇನಾದರೂ ಐತಿಹಾಸಿಕವಾದಂಥ ದಾಖಲೆಗಳು ಅಥವಾ ಏನಾದ್ರೂ ಪುರಾವೆಗಳು ಇದೆಯಾ ಅಂತ. ಆಗ ಅದಕ್ಕೆಲ್ಲ ವಿಶ್ಲೇಷಣೆ ಮಾಡಿ ಯಾವುದೂ ಇಲ್ಲ, ಇರೋದು ಅಂದರೆ ಚಿತ್ರದುರ್ಗದ ಮೇಲೆ ನಡ್ಕೊಂಡು ಹೋಗೋವಾಗ ಯಾವುದೋ ಒಂದು ಬಂಡೆ ತೋರಿಸ್ತಾರೆ, ಇಲ್ಲಿ ಭೈರವಿ ವೆಂಕಟಸುಬ್ಬಯ್ಯ ಕೂತ್ಕೊಂಡು ಭೈರವಿ ರಾಗವನ್ನು ಆಲಾಪನೆ ಮಾಡ್ತಾ ಇದ್ದ, ಹಾಡ್ತಾ ಇದ್ದ, ಅಭ್ಯಾಸ ಮಾಡ್ತಾ ಇದ್ದ ಅಂತ. ಅದೊಂದು ಬಿಟ್ಬಿಟ್ರೆ ನಾನು ಇನ್ಯಾವುದೂ ಕೇಳಲಿಲ್ಲ. ಹೀಗೆ ಕ್ರಾಂತಿಕಾರಗಳ ಹೋರಾಟದ ಬಗ್ಗೆ ನಡ್ಕೊಂಡು ಹೋದ್ವಿ 3-4 ಕಿಲೋಮೀಟರ್.
ಹೀಗೆ ಅವರ ಜೊತೆಯಲ್ಲಿ ನಾನು ಕಳೆದಂಥ ದಿನಗಳು, ಅದರಲ್ಲೂ ವಿಶೇಷವಾಗಿ ಸಾಹಿತ್ಯ, ಸಾಹಿತಿಗಳು, ಸಂಸ್ಕೃತಿ, ಇತಿಹಾಸ, ಕೇವಲ ಅವರು ಬರವಣಿಗೆಯಲ್ಲೇ ಕೂತ್ಕೊಳ್ಳಿಲ್ಲ. ಎಷ್ಟು ಉತ್ಸಾಹಶೀಲರು ಅಂತಂದರೆ, ಆವತ್ತಿನ ವಿಶ್ವ ಹಿಂದೂ ಪರಿಷತ್ತಿನ ಅಧ್ಯಕ್ಷರಾಗಿ ಆ ವಿಶ್ವ ಹಿಂದೂ ಪರಿಷತ್ತಿನ ಕಾರ್ಯಕರ್ತರಿಗೆ ಒಳ್ಳೆ ಮಾರ್ಗದರ್ಶನ ಮಾಡಿದಂಥ ಮಹಾನ್ ಚೇತನ. ಬಂಧುಗಳೇ, ಶ್ರೀನಿವಾಸರಾಯರ ಬಗ್ಗೆ ಪ್ರತಿಯೊಬ್ಬರಿಗೂ ಗೊತ್ತಿರುವಂಥದ್ದೇ ಇಲ್ಲಿರುವಂಥದ್ದು. ಇಲ್ಲಿ ನಾನು ನನ್ನ ಒಂದು ಅನುಭವಗಳನ್ನ ಹಂಚ್ಕೊಳ್ಳೋದಕ್ಕೆ ಒಂದು ಅವಕಾಶ ಸಿಕ್ತು. ಆದರೆ ಇವತ್ತಿಗೂ ನನಗನ್ಸುತ್ತೆ, ಶ್ರೀನಿವಾಸರಾಯರಂಥವರಿಗೆ ಜ್ಞಾನಪೀಠ ಪ್ರಶಸ್ತಿ ಬರಬೇಕಾಗಿತ್ತು. ಅವರು ಮಾಡಿರುವಂಥ ಸಾಧನೆಗೆ ಅದು ಅತ್ಯುನ್ನತ ಪ್ರಶಸ್ತಿ ನಮಗೆ ಸಿಗಬೇಕಾಗಿತ್ತು. ಅದು ಸಿಕ್ಕಿದ್ರೆ ಇತಿಹಾಸದ ಕಾದಂಬರಿಗಳನ್ನು ಬರೆದಂಥ ಒಬ್ಬ ಸಾಹಿತಿಗೆ ಇತಿಹಾಸದ ಐತಿಹಾಸಿಕ ಕಾದಂಬರಿಗಳಿಗೆ ಸಿಕ್ಕಂಥ ಒಂದು ಜ್ಞಾನಪೀಠ ಪ್ರಶಸ್ತಿ ಆಗ್ತಾ ಇತ್ತು. ಆಮೇಲೆ ಬಂದಂಥ ಅನೇಕ ಜನ ಜ್ಞಾನಪೀಠ ಪ್ರಶಸ್ತಿಗಳ ಹೆಸರುಗಳನ್ನು ನೋಡಿದ ಮೇಲೆ ಪ್ರಶಸ್ತಿ ಪೂಜೆ ವಿಜೇತರ ಇವರು ಅವರೆಲ್ಲರಿಗಿಂತ ಬಹಳ ಶ್ರೇಷ್ಠರು ಅನ್ನೋದು ನನ್ನ ಮನಸ್ಸಿಗೆ ಭದ್ರವಾಯಿತು. ಹೀಗೆ ಜ್ಞಾನಪೀಠ ಪ್ರಶಸ್ತಿ ಸಿಗದೆ ಹೊರಗೂ ಕೂಡ ಅವರು ಮಾಡಿರುವಂತಹ ಸಾಹಿತ್ಯ ಸೇವೆ, ಕನ್ನಡದ ಸಾಹಿತ್ಯ ಸೇವೆಗೆ ಅವರ ಒಂದು ಹೆಸರು ಶಾಶ್ವತವಾಗಿದೆ. ಅದರಲ್ಲೂ ಅವರ ಮಕ್ಕಳು, ಕುಟುಂಬಸ್ಥರು ಎಲ್ಲ ಸೇರಿ ಇವತ್ತಿನ ದಿವಸ ಅವರ ಶತಮಾನೋತ್ಸವವನ್ನು ನಡೆಸ್ತಾ ಜರುಗಿಸ್ತಾ ಅವರ ಕೃತಿಗಳನ್ನೆಲ್ಲ ಏನು ಆ ಕೃತಿಗಳ ರಾಶಿ ನೋಡಿದ್ರೆ ನಮಗೆ ರೋಮಾಂಚನವಾಗುತ್ತೆ, ಒಬ್ಬ ಸಾಹಿತಿ ಏನು ಮಾಡಿದ್ದಾರೆ ಎನ್ನುವಂಥದ್ದು. ನನಗೆ ನಿನ್ನೆ ನಮ್ಮ ಆನಂದ್ 4 ವಿಜಯನಗರ ಇತಿಹಾಸದ 4 ಸಂಪುಟ ತಂದುಕೊಟ್ರು. ಎತ್ಕೊಂಡು ಹೋಗೋದಕ್ಕೆ ಕಷ್ಟ ಆಯಿತು. ಅದು ನೋಡಿದಾಗ ನನ್ನ ಕಣ್ಣಲ್ಲಿ ನೀರು ಬಂತು. ಆ್ಯಕ್ಚುಲಿ ಎಂಥ ಮಹಾಪುರುಷರ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಕ್ಕೆ ಹೋಗ್ತಾ ಇದ್ದೀನಿ ಅಂತ. ಅವರ ಹೆಸರಿನಲ್ಲಿ ಈ ಕಾರ್ಯಕ್ರಮವನ್ನು ಮಾಡಿ ಅವರ ಕುಟುಂಬಸ್ಥರು ಕೊರಟಿ ಹೇಗೆ ಮಾಸ್ತಿಯವರು ಅಥವಾ ಮಾಸ್ತಿಯವರ ರೀತಿಯಲ್ಲಿ ಆ ಊರಿಗೆ ಹೆಸರು ಬಂತೋ, ಗೋರೂರು ಅನ್ನೋದು ಯಾರೂ ಕೇಳಿಲ್ಲ. ಹಾಸನದೆಲ್ಲ ಒಂದು ಹೇಮಾವತಿ ನದಿ ತೀರದಲ್ಲಿ ಒಂದು ಹಸಿ ಹಳ್ಳಿ ಇತ್ತು ಅಂತ. ರಾಮಸ್ವಾಮಿ ಅಯ್ಯಂಗಾರವರಿಂದ ಗೋರೂರಿಗೆ ಒಂದು ಕೀರ್ತಿ ಬಂತು. ಹಾಗೆ ಶ್ರೀನಿವಾಸರಾಯರಿಂದ ಯಾರೂ ಕೇಳಿ ಅರಿಯದ ಕೊರಟಿ ಅನ್ನುವಂಥದ್ದು ಒಂದು ಹಳ್ಳಿಯ ಹೆಸರು ಕೂಡ ಗೊತ್ತಿಲ್ಲದ ಅಂಥದ್ದು, ಅದಕ್ಕೆ ಒಂದು ಶಾಶ್ವತ ಸ್ಥಾನವನ್ನು ನಿರ್ಮಾಣದಂಥ ಆ ಕುಟುಂಬಸ್ಥರು ಈ ಕಾರ್ಯಕ್ರಮವನ್ನು ನಡೆಸ್ತಾ ಇರೋದಕ್ಕೋಸ್ಕರ ಅವರಿಗೆ ನಾನು ನತಮಸ್ತಕನಾಗಿ ತಲೆಬಾಗಿ ನಮಸ್ಕಾರ ಮಾಡ್ತೀನಿ. ನನಗೆ ಒಂದು ಅವಕಾಶವನ್ನು ಕೊಟ್ಟು ಆ ಮಹಾನುಭಾವನಿಗೆ ನನ್ನ ನಮನಗಳನ್ನು ಸಲ್ಲಿಸೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಅವರಿಗೂ ಕೂಡ ಮತ್ತೊಮ್ಮೆ ನಮಸ್ಕಾರ ಮಾಡಿ ನನ್ನ ಈ ಕೆಲವು ಮಾತುಗಳನ್ನು ಮುಕ್ತಾಯ ಮಾಡ್ತೀನಿ. ನಮಸ್ತೆ.